ಅವ್ರು ಯಾರೋ ಅವ್ರದ್ದು ಇವ್ರದ್ದು ಬಂದ್ಬಿಟ್ಟಿದೆ, ಅವ್ರಿಗೆ ಯಾರೋ ಹೊಡಿತಾರ Nawaz ಅವ್ರು ಬಂದ್ಬಿಟ್ಟಿದೆ ನವಾಜ್ದು. ಅದೇ Nawaz ಮೈ ರೀ, ಸುಮ್ಮನೆ ರೀ, ಆಮೇಲೆ Nawaz ಏನೋ ಅಂದ್ಬಿಟ್ಟು ನಮ್ಮ ಸಿನಿಮಾಗೆ. ಓಕೆ, ಎಲ್ಲರಿಗೂ ತುಂಬ ಧನ್ಯವಾದಗಳು ಇವೆಂಟಿಗೆ ಬಂದಿದ್ದಕ್ಕೆ. ಫಸ್ಟು ನಾನು ನಮ್ಮ ಶ್ರೀ ಮುರಳಿ, ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಮಂಜುನಾಥ್ ಸರು ಈಸ್ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ Bangalore ex DC and current survey commissioner. Sir, thank you sir. ಲೇಟಾಗಿ ಬಂದರು, ಮತ್ತು ಅವ್ರ ಸರ್ಕಾರ ಕಾರ್ಯನಿರ್ವಹಿಸಬೇಕಾಗ್ತದೆ. So but is there, thank you so much. ನಮ್ಮ ಸಂಜಯ್ ದಾನಾ ಅವರು industrialist, Bengaluru, thank you sir. Arvind, Inspira Builders MD, and ನಮ್ಮ ಮಂಜುನಾಥ್ ಅವರ ಚಿಕ್ಕಪ್ಪ ಚಿಕ್ಕಮ್ಮ, ಅವ್ರ ತಾಯಿ, ನನ್ನ ಫ್ರೆಂಡ್ಸ್ ಮುಖೇಶ್, ಆಮೇಲೆ ತುಂಬ ಜನ ಬಂದಿದ್ದೀರ. ಯಾರ ಹೆಸರು ಮರ್ತಾರೆ ದಯವಿಟ್ಟು ಕ್ಷಮಿಸ್ಬಿಡಿ. ನನ್ನ ಫ್ರೆಂಡ್ ಶಶಿ ಬಂದಿದ್ದಾನೆ, ನಮ್ಮಲ್ಲಿ ನಮ್ಮ ಮಾವ ಬಂದಿದ್ದಾರೆ, ಆಮೇಲೆ ನನ್ನ ಇಂಜಿನಿಯರಿಂಗ್ ಫ್ರೆಂಡ್ಸ್ ಬಂದಿದ್ದಾರೆ. ಸೊ ಎಲ್ಲರಿಗೂ thanks ಹೇಳ್ತೀನಿ. ಸೊ ಸಿನಿಮಾ ಟ್ರೈಲರ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಸಿನಿಮಾ ನೀವು ಏನಾದರೂ ಟ್ರೈಲರ್ ಇಷ್ಟಪಟ್ಟಿದ್ರೆ, ಚೆನ್ನಾಗಿದ್ದರೆ, ಅದ್ರದ್ದು credit should go to director Deepak as well as Manju. ಯಾಕೆ ಯಾವಾಗಲೂ ಹೇಳ್ತೀನಿ ಅಂತಂದರೆ, ಈಕ್ವಲ್ ಆಗಿ ನಾನು ಫೀಲ್ಡಲ್ಲಿ ಇರ್ತಿದ್ದೆ. ಸೊ ಸಿನಿಮಾ ಶೂಟಿಂಗ್ ನೋಡ್ಕೊಳ್ಳೋದು, ಸಿನಿಮಾ ಶೂಟಿಂಗ್ಸು, ಸ್ಕೆಡ್ಯೂಲ್ಸು, ಆರ್ಟಿಸ್ಟ್ ಕೋಆರ್ಡಿನೇಷನ್ಸ್ ಎಲ್ಲ. ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಈ ಟ್ರೈಲರ್ನ ಕಟ್ ಮಾಡಿ ಎಡಿಟ್ ಮಾಡಿದಾಗ ಏನು ದೀಪಕ್ ಅಂಡ್ ಮಂಜು ಇಬ್ಬರು ಕೂತ್ಕೊಂಡು ಎಡಿಟ್ ಮಾಡಿದ್ರು. ಇನ್ಫ್ಯಾಕ್ಟ್ ಎಂಟೈರ್ ಸಿನಿಮಾನು ಇವರಿಬ್ಬರು ಕೂತ್ಕೊಂಡು ಎಡಿಟ್ ಮಾಡಿದ್ರು, ಶಾರ್ಪ್ ಆ್ಯಂಡ್ ಕ್ರಿಸ್ಪ್ ಆಗಿ ಬರ್ಬೇಕಂತ. So the entire credit should definitely captain of the ship, captain of the movie Deepak ಅವ್ರಿಗೆ. ಪ್ಲಸ್ ಪ್ರೊಡ್ಯೂಸರ್ ಅನ್ನೋದನ್ನು ಬಿಟ್ಟು ಕೂತ್ಕೊಂಡು ನಮ್ಮ ಸಿನಿಮಾ ಒಂದು ಅಂದರೆ ಇವಾಗ ನಮಗೆ ಆ ಕ್ಯೂರಿಯಾಸಿಟಿ, ಈಗ ನನಗೆ ಬರೋದಿಲ್ಲ ಮಾಡೋದಕ್ಕೆ ಎಡಿಟಿಂಗು, ಬಟ್ ಸ್ಟಿಲ್ ಮಂಜುಗೆ ಗೊತ್ತಿಲ್ಲದೇ ಇದ್ರೂ he learnt and he was sitting with the director and he was guide ಮಾಡ್ತಾಯಿದ್ರು ಹೇಗೆ ಮಾಡಬೇಕೇನು ಅಂತ. ಅದರ ರಿಸಲ್ಟ್ ಬಂದು ಇವತ್ತು ನೀವು ನೋಡಿರೋ ಟ್ರೈಲರು. ಸೊ ಒಂದು ಆನೆಸ್ಟ್ ಒಪಿನಿಯನ್ನ ಕೇಳ್ತೀನಿ, ಇಲ್ಲಿದ್ದೀರಾ ಅಂತ ಹೇಳ್ಬೇಡಿ, ಟ್ರೈಲರ್ ನಿಮಗೆಲ್ಲ ಇಷ್ಟ ಆಯ್ತಾ? ಯಾರೇನು ಹೇಳ್ತಾನೆ ಇಲ್ಲ ರೇ, ನೀವು ಹೇಳ ಎಸ್ ಅಂತ ಹೇಳಿ ಹೇಳ್ತೀರಾ, ಇಲ್ಲಿ ಹೇಳ್ಬೇಕು. ಚೆನ್ನಾಗಾಯ್ತಾ? ಮೀಡಿಯಾದವರೆಲ್ಲ ನಿಮಗೆಲ್ಲ ಇಷ್ಟ ಆಯ್ತಾ ಸರ್? ನೀವುಗಳೇ ಮುಖ್ಯ. ಸೊ ನೀವುಗಳು ಹೇಗೆ ಜನಗಳಿಗೆ ತಲುಪಿಸ್ತೀರಾ ಅದು ಹಾಗೆ ಜನಗಳ ಹತ್ರ ಹೋಗಿ ಫೆಬ್ರವರಿ 14 ಅದು ಜನಗಳು ವಾಪಸ್ ನಮ್ಮ ಥಿಯೇಟ್ರಿಗೆ ಬರಂಗಾಗುತ್ತೆ. ಸೊ ದಯವಿಟ್ಟು ನೀವೆಲ್ಲ ಬಂದಿದ್ದಕ್ಕೆ ನಮ್ಮ ಸುಧೀಂದ್ರ ವೆಂಕಟೇಶ್ ಅವ್ರಿಗೆ ತುಂಬ thank you sir. ನೀವು ಪಾಪ ಶುಕ್ರವಾರ ಇವತ್ತು 5 ಸಿನಿಮಾ ರಿಲೀಸು. ನನಗೆ ಎಷ್ಟು ಸರ್ ನೋಡೋದ, 9 ಸಿನಿಮಾ ರಿಲೀಸು.
ಅವರೆಲ್ಲ ಅನ್ಯಾಯ ಆಗಿದೆ.
ಇವಾಗ ಇದೇನು ಮಾಡ್ಬೇಕು ಸರ್ ಅದಕ್ಕೆ? ಇವಾಗ ಸುಧೀಂದ್ರ ವೆಂಕಟೇಶ್ ಅವ್ರಿಗೆ ಹೇಳಿದ್ದೀನಿ.
ಪಿಕ್ಚರ್ ನೋಡೋಕ್ಕಾಗಿಲ್ಲ, ಅದ್ರ ರಿವ್ಯೂ ಬರೆಯೋಕ್ಕಾಗಿಲ್ಲ, ಎಲ್ಲ ಇಲ್ಲಿ ಬಂದ್ಬಿಟ್ರು ಮತ್ತೆ.
ಅಯ್ಯೋ, thank you. ಅದಕ್ಕೆ thanks ಅಂತ ಹೇಳ್ಬಿಟ್ಟಲ್ಲ ಸರ್.
ಅವ್ರು ಬೈಕಂತಾರಲ್ಲ.
ಏನಿಲ್ಲ ಸರ್, thank you sir. ಎಲ್ಲರಿಗೂ ಒಳ್ಳೇದಾಗಲಿ, ನಮ್ಮ ಸಿನಿಮಾಗೆ ಒಳ್ಳೇದಾಗಲಿ. ಏನು ಮಾಡೋಕ್ಕಾಗ್ತದೆ, ಒಂದೊಂದು ನಾವು ಒಂದು ದಿನ ಒಂದು ಟೈಮು ಈ ಟೈಮಲ್ಲಿ ಮಾಡಬೇಕು ಅಂತ ಒಂದು ಆಸೆ ಪಟ್ವಿ. ಮಧ್ಯಾಹ್ನ ಮಾಡ್ಬೇಕಂತಿದ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ನಮ್ಮ ಮಂಜು ತಂಗಿ ಮನೆ ಗೃಹ ಪ್ರವೇಶ, ಪಾಪ ನಾವುಗಳು ಯಾರು ಸ್ಟಾಫ್ ಹೋಗೋಕ್ಕಾಗಲಿಲ್ಲ, ಅವರು ಅದನ್ನೆಲ್ಲ ಮುಗಿಸ್ಕೊಂಡು ಈಗ ಬಂದಿದ್ದಾಯಿತು. ಸೊ thank you, ನೀವೆಲ್ಲ ಬಂದಿದ್ದಕ್ಕೆ ತುಂಬ thanks ಆಯಿತಾ. Thanks ಒಂದೇ ಅಲ್ಲ, ಖಂಡಿತವಾಗ್ಲು ಹೃದಯಪೂರ್ವಕವಾಗಿ thanks ಅಂತ ಹೇಳ್ತಿದ್ದೀನಿ. ಏನಾದರೂ ಕ್ವಶನ್ ಇದೆಯಾ? ಮಂಜು ಮಾತಾಡ್ತಾನೆ ನೀವು.